ಎಲ್ಲ ನೆಚ್ಚಿನ ಅಂಗನವಾಡಿ ಕಾರ್ಯಕರ್ತರಿಗೆ ಹಾಗೂ ಸ್ನೇಹಿತರಿಗೆ ನಮಸ್ಕಾರಗಳು. ಆಬಾ ID creation ಮಾಡಿದ್ದಾಯಿತು. ಈಗ ಆಪಾರ್ ಐಡಿಯನ್ನು ಕ್ರಿಯೇಷನ್ ಮಾಡೋಣ. ಹೇಗೆ ಅಂತ ತೋರಿಸ್ತೀನಿ. ಪೋಷನ್ ಟ್ರ್ಯಾಕರಿಗೆ ಹೋಗಿ, ಬೆನಿಫಿಷರಿಗೆ ಹೋಗಿ, 3 ಟು 6 ಇಯರ್ಸಿಗೆ ಹೋಗಿ, ಅಲ್ಲಿ 3ರಿಂದ 6 ವರ್ಷದ ಮಕ್ಕಳಿಗೆ ಹೋಗಿ, ಅಲ್ಲಿ ಪ್ರೊಫೈಲ್ ಹೋಗಿ, ಮುಂದೆ ಮಗುವಿನ ಪ್ರೊಫೈಲಿಗೆ ಹೋಗಿ, ಅಲ್ಲಿ ಕೆಳಗೆ ಕೊಟ್ಟಿರ್ತಾರೆ "Not available, APAAR ID not available" ಅಂತ. ಆಬಾ ID ಇದೆ, ಆಬಾ ಅಡ್ರೆಸ್ ಕ್ರಿಯೇಟ್ ಮಾಡಿದ್ದೀವಿ, not available. Red green ಇಂಕಲ್ಲಿ ಆನ್ ಮಾಡ್ತೀನಿ, ಅದು not available, ಅಲ್ಲಿ ಲಭ್ಯವಿಲ್ಲ ಅಂತೇಳಿ ತೋರಿಸುತ್ತೆ. ಸೊ ಅದನ್ನು ಕ್ರಿಯೇಟ್ ಮಾಡೋಕ್ಕೆ ಏನು ಮಾಡಬೇಕು? ಮಗುವಿನ ಪ್ರೊಫೈಲ್ ಹೋಗಬೇಕು. ಸೊ ಮೂರು ಚುಕ್ಕೆ ಮೇಲೆ ಕ್ಲಿಕ್ ಮಾಡಿ ಡೈರೆಕ್ಟ್ ಪ್ರೊಫೈಲಿಗೆ ಬರ್ತೀರಾ. ಪ್ರೊಫೈಲಿಗೆ ಬಂದಮೇಲೆ "Create or retrieve APAAR ID" ಅಂತ ಹೇಳಿ ಬರುತ್ತೆ, ಆಯಿತಾ? ಅಲ್ಲಿ ಅದ್ರ ಮೇಲೆ ಕ್ಲಿಕ್ ಮಾಡಿದಾಗ ಕಂಪ್ಲೀಟ್ ಈ ಪೇಜ್ ಬರುತ್ತೆ. ಅಲ್ಲಿ ಹೆಸರು, ಆಧಾರ್ ನಂಬರು, ಡೇಟ್ ಆಫ್ ಬರ್ತ್ ಮಗುವಿಂದು. ಆಮೇಲೆ ಕನ್ಸೆಂಟ್ ಮೇಲೆ ಕ್ಲಿಕ್ ಮಾಡಿ. ರಿಲೇಷನ್ಶಿಪ್ ತಾಯ್ದು ಹಾಕ್ತಿರೋ, ಮಗು ತಂದೆದು ಹಾಕ್ತಿರೋ, ಗಾರ್ಡಿಯನ್ ಹಾಕ್ತಿರೋ ಬರುತ್ತೆ. ಆಮೇಲೆ ಆಧಾರ್ ಹಾಕ್ಬಿಟ್ಟು ಇಲ್ಲಿ ಅಥೆಂಟಿಕೇಷನ್ ID number ಇದೆ. ಅಲ್ಲಿ ಯಾರ್ದು ಹಾಕಿ ತೊಗೊಂಡಿದ್ರೆ ಅದನ್ನು ಹಾಕಿ ಸಬ್ಮಿಟ್ ಕೊಡಿ. ಸಬ್ಮಿಟ್ ಕೊಟ್ಟು ವಿತಿನ್ ನೋ ಸೆಕೆಂಡಲ್ಲಿ "APAAR ID successfully created, retrieved and linked. Note down child APAAR number for future reference. Done" ಅಂತ ಕೊಡಿ. ರೆಫರೆನ್ಸಿಗೆ, ಮುಂದೆ ಫ್ಯೂಚರ್ ರೆಫರೆನ್ಸಿಗೆ ಇದು ಬೇಕಾಗುತ್ತೆ ಅಂತ ಹೇಳ್ಬಿಟ್ಟು ಅಲ್ಲಿ ನಾವು ಬರ್ಕೋಬೇಕಾಗತ್ತೆ. ಸೊ ಅದಿಷ್ಟು ಆಯಿತು, ಇದಿಷ್ಟು ಕ್ರಿಯೇಷನ್ ಆಯಿತು. ಒಂದು ತಿಳ್ಕೊಳ್ಳಿ, ನೀವು ಯಾರ ಮಗುವಿನ ಆಧಾರ್ ಹಾಕಬಾರ್ದು. ಯಾವಾಗಲೂ ಅಷ್ಟೇ, ನೀವು ಯಾರ ತಾಯಿ ಹೆಸ್ರು ಹಾಕಿದರೆ ತಾಯಿ ಆಧಾರ್ ಹಾಕಬೇಕು, ತಂದೆ ಹೆಸರು ತಂದೆ ಆಧಾರ್ ಹಾಕಬೇಕು, ಗಾರ್ಡಿಯನ್ ಇದ್ದರೆ ಗಾರ್ಡಿಯನ್ ಹಾಕಬೇಕು. ಸೊ ಅದು ಕ್ರಿಯೇಟ್ ಆಯಿತು. ನಂಬರ್ ಕ್ರಿಯೇಟ್ ಆದ ತಕ್ಷಣ ಅಲ್ಲಿ ಬರುತ್ತೆ. ಸೊ APAAR ID number ಬರುತ್ತೆ. ಆಬಾ ನಂಬರು ಆಬಾ ID 14 ನಂಬರ್ ಇರುತ್ತೆ, APAAR ID 12 number ಇರುತ್ತೆ. ಸೊ ನಾನು ಇವಾಗ ಕಂಪ್ಲೀಟ್ ಡೀಟೇಲಿಗೆ ಬಂದುಬಿಡ್ತೀನಿ. ಏನಿದು APAAR ID ಅಂತ ಹೇಳ್ಬಿಟ್ಟು, Automated Permanent Academic Account Registry ಅಂತೇಳಿ. ಅಂದರೆ ವಿದ್ಯಾರ್ಥಿಗಳಿಗೆ ದೇಶಾದ್ಯಂತ ಏಕರೂಪ ಶೈಕ್ಷಣಿಕ ಗುರುತಿನ ಚೀಟಿಯನ್ನು ಅಂತ ಹೇಳ್ತಾರೆ. ಅಂದರೆ ಒಂದು ರಾಷ್ಟ್ರ ಒಂದು ವಿದ್ಯಾರ್ಥಿ ID ಅಂತ ಹೇಳಿ. ಇದು ಈ APAAR ID ಏನಂತ ಅಂದರೆ ಶೈಕ್ಷಣಿಕ ಪಾಸ್ಪೋರ್ಟ್ ಥರ ಕಾರ್ಯನಿರ್ವಹಿಸುತ್ತೆ. ಎಲ್ಲೇ ಹೋಗಲಿ ಇದು ಒಂದು ನಂಬರ್ ಇಟ್ಕೊಂಡ್ಬಿಟ್ರೆ ಕಂಪ್ಲೀಟ್ ಅಂತ ಹೇಳ್ಬಿಟ್ಟು. ಇದು ಡಿಜಿಟಲ್ ಶೈಕ್ಷಣಿಕ ದಾಖಲೆನ ಡಿಜಿಟಲ್ ರೂಪದಲ್ಲಿ ಇದು ಮಾಡಲಾಗ್ತಿದೆ ಅಂತ ಹೇಳ್ಬಿಟ್ಟು ಇದು ಕೊಟ್ಟಿರ್ತಕ್ಕಂಥ ಮಾಹಿತಿ. ಆಮೇಲೆ ಈಗ ಮಗುವಿನ ಆಧಾರ್ ಇಲ್ಲ ಅಂತಂದರೆ ಈ APAAR ID create ಮಾಡಲಿಕ್ಕಾಗೋದಿಲ್ಲ. ಹೇಗೆ ಅಂತ ಹೇಳಿದ್ರೆ, ಲಾಸ್ಟಲ್ಲಿ ಅಲ್ಲಿ ರೌಂಡ್ ಮಾರ್ಕ್ ಹಾಕಿರ್ತೀನಿ, ಗೊತ್ತಾಗತ್ತೆ ನಿಮಗೆ. ಕ್ರಿಯೇಟಿವ್ ರೆಟ್ರೀವ್ ಅಲ್ಲಿ ID ಅಂತ ಇರುತ್ತಲ್ಲ, ಅಲ್ಲಿ ಬ್ಲರ್ ಬಂದುಬಿಡುತ್ತೆ. ಯಾವಾಗ ಮಗುವಿನ ಆಧಾರ ಇಲ್ಲ ಅಂದಾಗ ಮಾತ್ರ ಅಲ್ಲಿ ಬ್ಲರ್ ಬರುತ್ತೆ. ಸೊ ಆವಾಗ ನೀವು ಮಾಡೋಕ್ಕಾಗಲ್ಲ. ಮಗುವಿನ ಆಧಾರ ಇಟ್ಟುಕೊಂಡೇ ನೀವು ಇದನ್ನು ಆಪಾರ್ ಐಡಿಯನ್ನು ಕ್ರಿಯೇಟ್ ಮಾಡಬೇಕಾಗತ್ತೆ. ಸೊ ಇದು ಏನಪ್ಪ ಅಂತಂದರೆ, ಇದು ನಾವು ಎಲ್ಲೇ ಹೋದ್ರೂ ಈ ಒಂದು ID ನಂಬರನ್ನು ಇಟ್ಕೊಂಡೋದ್ರೆ ನಮ್ಮ ಶೈಕ್ಷಣಿಕ ಏನು ಅಪ್ಡೇಟೆಡ್ ಇರುತ್ತೆ, ನಾವೇನು ಎಜುಕೇಷನ್ ಮಾಡ್ತೀವಿ, ಏನು ಅಪ್ಡೇಟೆಡ್ ಇರುತ್ತೋ ಅದೆಲ್ಲ ಒಂದೇ ಕಡೆಗೆ ಸಿಕ್ಬಿಡುತ್ತೆ ಅನ್ನೋದು ಒಂದು ಉದ್ದೇಶದಿಂದ ಆಲ್ರೆಡಿ ಶಾಲೆಯಲ್ಲಿ ಇಂಟ್ರಡ್ಯೂಸ್ ಮಾಡಿದ್ದಾರೆ, ಈಗ ಅಂಗನವಾಡಿಯಲ್ಲಿ ಇಂಟ್ರಡ್ಯೂಸ್ ಮಾಡಿದ್ದಾರೆ. ಇದಿಷ್ಟು ಇವತ್ತಿನ ಆಪಾರ್ ಐಡಿಯಾದ ಮಾಹಿತಿ ಆಯಿತು. ಹೋಪ್ ಇದೆಲ್ಲ ನಿಮಗೆ ಇದಿಷ್ಟು ಅರ್ಥ ಆಯಿತು ಅಂತ ಭಾವಿಸಿದ್ದೇನೆ. ಮತ್ತು ನಾನು ರೌಂಡ್ ಮಾರ್ಕ್ ಮಾಡಿದ್ದೀನಿ ನೋಡಿ. ಮತ್ತು ಹೊಸ ವಿಡಿಯೋದೊಂದಿಗೆ, ಹೊಸ ವಿಷಯದೊಂದಿಗೆ ಸಿಗೋಣ. ಅಲ್ಲಿವರೆಗೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡೇ ನೋಡಿ. ಧನ್ಯವಾದಗಳು. Bye bye, take care.